ಸಂಗಾತಿಗಳೇ, ಮತ್ತೊಮ್ಮೆ ಈ ವಾರದ ನೋಟ ಕಾರ್ಯಕ್ರಮಕ್ಕೆ ನಿಮ್ಮ ಮುಂದೆ ನನ್ನ ಅಭಿಪ್ರಾಯ ಹಂಚ್ಕೊಳ್ಳೋಕೆ ಬಂದಿದ್ದೀನಿ. ನಿಮಗೆಲ್ಲ ಗೊತ್ತಿರುವಂತೆ ನ್ಯಾಯಾಂಗದ ಕಾರ್ಯನಿರ್ವಹಣೆ ಯಾವ ಥರ ಆಗ್ತಾಯಿದೆ ಎನ್ನುವುದು ನೀವು ಕೂಡ ಪತ್ರಿಕೆಗಳಲ್ಲಿ ಓದ್ತಾ ಇದ್ದೀರಾ ಮತ್ತು ಅದನ್ನು ಗಮನಿಸ್ತಾ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಿನ್ನೆಯ ಪತ್ರಿಕೆ ಅಥವಾ ಈ ದಿನದ ಪತ್ರಿಕೆಯಲ್ಲಿ ಬಂದ ಒಂದು ಮುಖಪುಟದ ಸುದ್ದಿಯನ್ನು ನೀವು ಓದಿರ್ತೀರ. ಅದಾನಿ ಗುಂಪು ಏನಿದೆಯಲ್ಲ, ಅದರ ಒಂದು ಹಗರಣ, ದೊಡ್ಡ ಹಗರಣ ಆಗಿರೋದು ಕೂಡ ನಿಮಗೆಲ್ಲ ಗೊತ್ತಿದೆ. ಅದಾನಿ ಗುಂಪಿನ ಹಗರಣ ಹಿಂಡನ್ಬರ್ಗ್ ಏನೋ ಒಂದು ವಿವರವಾದ ವರದಿ ಕೊಟ್ಟಿತ್ತು. ಅದಾನಿ ಗುಂಪು ಹೇಗೆ ಡಮ್ಮಿ ನಕಲಿ ಕಂಪನಿಗಳನ್ನು ಸೃಷ್ಟಿ ಮಾಡೋದು, ಶೇರ್ಗಳನ್ನ ನಕಲಿ ಶೇರ್ಗಳನ್ನ ಸೃಷ್ಟಿ ಮಾಡೋದು, ಆ ಥರದ ಇಡೀ ಅವ್ಯವಹಾರಗಳನ್ನು ಮಾಡಿ ಕೋಟಿಗಟ್ಟಲೆ ಭಾರತದ ತೆರಿಗೆ ವಂಚನೆ ಮಾಡಿರೋದನ್ನೆಲ್ಲ ವಿವರವಾದ ಹಿಂಡನ್ಬರ್ಗ್ ಪ್ರಕರಣ ನೋಡಿದ್ದೀವಿ. ಹಿಂಡನ್ಬರ್ಗ್ ಅದಾನಿ ಪ್ರಕರಣ ನಂತರ ಶೇರು ಬೆಲೆ ಕುಸಿದಿದ್ದು ನೋಡ್ತಾ ಇದ್ದೀವಿ. ಅದಾನಿ ಏನು ಜಗತ್ತಿನ ನಂಬರ್ 1 ಶ್ರೀಮಂತ ಅಂತ ಹೇಳ್ತಾ ಇದ್ರು, ಅವರು ದಿಢೀರನೆ 13 15 ಸ್ಥಾನಕ್ಕೆ ಇಳಿದಿದ್ದು ನೋಡಿದ್ವಿ. ಇವೆಲ್ಲ ಆಯಿತು, ಒಂದು ವರ್ಷ ಆಗ್ತಾ ಬಂತು ಅಂತ ಅನಿಸುತ್ತೆ. ಆ ಪ್ರಕರಣವನ್ನು ಸುಪ್ರೀಂ ಕೋರ್ಟಲ್ಲಿ ವಿಚಾರಣೆ ನಡೆಸಿದ್ದಾರೆ. ಕೆಲವು ಅರ್ಜಿದಾರರು ಆ ಕಾರಣ ಸುಪ್ರೀಂ ಕೋರ್ಟಲ್ಲಿ ಅರ್ಜಿ ಹಾಕಿದರು. ಅದಾನಿ ಗುಂಪಿನ ಹಿಂಡನ್ಬರ್ಗ್ ಏನು ಆರೋಪ ಮಾಡಿದ ಅಂತ ಅದ್ರ ಬಗ್ಗೆ ಪ್ರಕರಣ ಬಗ್ಗೆ ಒಂದು ನ್ಯಾಯಾಂಗ ತನಿಖೆನೋ ಅಥವಾ ಯಾವುದೋ ಒಂದು ಉನ್ನತ ಮಟ್ಟದ ತನಿಖೆ ಆಗಬೇಕು ಅಂತ ಬಿಟ್ಟು ಸುಪ್ರೀಂ ಕೋರ್ಟ್ ಮೆಟ್ಲು. ಯಾಕಂದರೆ ಸರ್ಕಾರ ತನಿಖೆ ಮಾಡೋಕ್ಕೆ ಒಪ್ಪಿರಲಿಲ್ಲ, ಸೆಬಿಗೆ ಕೊಟ್ಟಿದ್ದರು, ಸ್ಟಾಕ್ ಎಕ್ಸ್ಚೇಂಜ್ ಇದಕ್ಕೆ ಸಂಸ್ಥೆಗೆ ಸೆಬಿಗೆ ಅದನ್ನು ತನಿಖೆ ಮಾಡೋಕ್ಕೆ ಕೊಟ್ಟಿದ್ದರು. ಸುಮಾರು 22-23 ಆರೋಪಗಳಿಗೆ ತನಿಖೆ ಮಾಡಿದ ಸೆಬಿ ಇನ್ನು 2 ಆರೋಪಗಳಿಗೆ ಮಾತ್ರ ತನಿಖೆ ಬಾಕಿ ಇದೆ ಅಂತ ಹೇಳಿರೋದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಇದು ಸುಪ್ರೀಂ ಕೋರ್ಟಲ್ಲಿ ವಿಚಾರಣೆ ಬಂದಾಗ ಇವತ್ತು ಸುಪ್ರೀಂ ಕೋರ್ಟ್ ಏನು ತೀರ್ಪು ಕೊಟ್ಟಿದೆ ಅಂದರೆ, ಇಲ್ಲ, ಅದಾನಿ ಹಗರಣ ಏನಿದೆಯಲ್ಲ, ಭಾಳ ದೊಡ್ಡ ಮಟ್ಟದ ಹಗರಣ ಇದೆ, ಅದಕ್ಕೆ SIT special investigation team ವಿಶೇಷ ತನಿಖಾ ತಂಡವನ್ನು ರಚಿಸುವ ಅಗತ್ಯವಿಲ್ಲ, ಈಗೇನು ಸೆಬಿ ಮಾಡ್ತಾ ಇದೆಯೋ ಅದನ್ನೇ ಮುಂದುವರಿಸ್ತೀವಿ, ಅದ್ರ ಮೇಲೆ ನಾವು ವಿಶ್ವಾಸ ಇಡಬೇಕಾಗತ್ತೆ ಎನ್ನುವಂಥ ತೀರ್ಪು ಕೊಟ್ಟಿದ್ದನ್ನು ನೋಡ್ತಾ ಇದ್ದೀವಿ. ಇದಕ್ಕೆ ಕೂಡಲೇ ಪ್ರತಿಕ್ರಿಯಿಸಿದ ಅದಾನಿ ಅವರು, ನಮಗೆ ಸಂದ ಜಯ, ಅದಾನಿ ಗುಂಪಿಗೆ ಸಂದ ಜಯ ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಸೆಬಿ ಏನು ತನಿಖೆ ಮಾಡ್ತಾ ಇದೆ, ಆ ತನಿಖೆ ಅದಾನಿಯ ಪರವಾಗಿರುತ್ತೆ ಅಂತ ಅರ್ಥ ಆಗರೆ. ಹಾಗಾದರೆ ಸೆಬಿ ತನಿಖೆಯಲ್ಲಿ ವಿಶ್ವಾಸ ಇಡಿ ಅಂತ ಸುಪ್ರೀಂ ಕೋರ್ಟ್ ಹೇಳಿದರೆ, ಅದಾನಿ ನಮಗೆ ಸಂದ ಜಯ ಅಂತ ಹೇಳಿದ್ರೆ ಏನರ್ಥ? ಸೆಬಿ ಮಾಡುವ ತನಿಖೆಗಳು ಡಮ್ಮಿ ಆಗಿರ್ತವ, ಅವು ಕೇವಲ ಕಣ್ಣೊರೆಸುವ ತಂತ್ರ ಆಗಿರ್ತವೆ. ಯಾಕಂದರೆ ಸೆಬಿಯಲ್ಲಿ ಸಹ ಯಾವುದೇ ರೀತಿಯ ಏನು ಹೇಳ್ತಾರಲ್ಲ, ಸ್ವಚ್ಛವಾದ ಪಾರದರ್ಶಕತೆ ಇದೆ ಅಂತ ಯಾರೂ ನಂಬ್ತಾ ಇಲ್ಲ. ಹೀಗಾಗಿ ಈ ಸೆಬಿ ಏನಿದೆ ಸ್ಟಾಕ್ ಎಕ್ಸ್ಚೇಂಜ್ ಸಂಸ್ಥೆಯನ್ನು ನಡೆಸ್ತಾ ಇದೆ, ಅದರ ಬಗ್ಗೆಯೂ ಯಾರಿಗೂ ಒಂದು ಭರವಸೆ ಇಲ್ಲ. ಅದನ್ನೇ ಹೇಳಿದಾಗ ಕೂಡ ಸುಪ್ರೀಂ ಕೋರ್ಟ್ ಹೇಳುತ್ತೆ, ನೀವು ವಿಶ್ವಾಸ ಇಡಬೇಕು ಅಂತ ಹೇಳ್ತಾ ಇದೆ. ಅದ್ರ ಮೇಲೆ ವಿಶ್ವಾಸಾರ್ಹತೆಯನ್ನು ಕಳೆದುಕೊಂಡಂತಹ ಸೆಬಿಯ ಮೇಲೆ ವಿಶ್ವಾಸ ಇಡಬೇಕಂತ ಹೇಳ್ತಾ ಇದೆ. ಮತ್ತು SIT ರಚನೆ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಇದೆ. ಮತ್ತು ಈ ಸಂವಿಧಾನದ ಪೀಠದ ನೇತೃತ್ವ ವಹಿಸಿದಂಥವರು ಮುಖ್ಯ ನ್ಯಾಯಮೂರ್ತಿಗಳಾದಂಥ ಚಂದ್ರಚೂಡ್ ಅವರು.
ಹೀಗೆ ಇದು ಬಹಳ ಮುಖ್ಯವಾದ ತೀರ್ಪು ಅಂತ ಹೇಳಬೇಕಾಗತ್ತೆ, ಅಥವಾ ಮಧ್ಯಂತರ ತೀರ್ಪು ಅಂತ ಹೇಳಬೇಕಾಗತ್ತೆ. ಯಾಕಂತಂದರೆ ಇದು ಬಕಾಸುರ ಬಂಡವಾಳಶಾಹಿಗಳಿಗೆ, ಕ್ರೂನಿ ಬಂಡವಾಳಶಾಹಿಗಳಿಗೆ, ದೇಶದ ತೆರಿಗೆಯನ್ನು ವಂಚನೆ ಮಾಡುವಂಥವ್ರಿಗೆ ಮತ್ತು ದೇಶದ ಸಂಪತ್ತನ್ನು ಲೂಟಿ ಸಾರ್ವಜನಿಕ ಸಂಪತ್ತನ್ನು ಲೂಟಿ ಮಾಡುತ್ತಿರುವಂಥವ್ರಿಗೆ ಪರವಾಗಿದೆ ಎನ್ನುವಂಥ ರೀತಿಯಲ್ಲಿ ಒಂದು ಭಾವನೆ ಮೂಡಿಸ್ತಿರೋದ್ರಿಂದ ಇದನ್ನು ನಾವು ದುರ್ದೈವದ ಸಂಗತಿ ಅಂತ ಹೇಳಬೇಕಾಗತ್ತೆ. ಆದರೆ ಯಾಕೆ ಹಿಂಗಾಗ್ತಾ ಇದೆ? ಮುಖ್ಯ ನ್ಯಾಯಮೂರ್ತಿಗಳಾದ ಚಂದ್ರಚೂಡ್ ಅವ್ರ ಬಗ್ಗೆ ಅನೇಕರು ಅವ್ರ ಮುಖ್ಯ ನ್ಯಾಯಮೂರ್ತಿಗಳಾದಾಗ 9 ನವೆಂಬರ್ 2022ರಂದು ಕಳೆದ ವರ್ಷ ಅವರು ಮುಖ್ಯ ನ್ಯಾಯಮೂರ್ತಿಗಳಾಗಿ ಅಧಿಕಾರ ಸ್ವೀಕಾರ ಮಾಡಿದಾಗ ರಾಷ್ಟ್ರಪತಿಗಳಾದಂಥ ದ್ರೌಪದಿ ಮುರ್ಮು ಅವರು ಅವರಿಗೆ ಅಧಿಕಾರ ವಚನ ಬೋಧಿಸಿದಾಗ ಅನೇಕರು ಸಂಭ್ರಮಪಟ್ಟಿದ್ದರು. ಹೌದು, ಈಗ ನಮಗೆ ಒಬ್ಬ ನಮ್ಮ ಪರವಾದಂತಹ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಪರವಾಗಿ, ಪ್ರಜಾಪ್ರಭುತ್ವದ ಪರವಾಗಿ ಮಾತಾಡುವಂಥ ಮುಖ್ಯ ನ್ಯಾಯಮೂರ್ತಿಗಳು ಸಿಕ್ಕಿದಾರಂತ ನಮ್ಮನ್ನು ಒಳಗೊಂಡಂಥ ಅನೇಕರು ಸಂಭ್ರಮಪಟ್ಟಿದ್ದು ನಿಜ. ಯಾಕೆ ಅಂತಂದರೆ ಇದಕ್ಕೂ ಹಿಂದಿನ ವರ್ಷ 2022ರಲ್ಲಿ ಒಂದು ವಿಚಿತ್ರ ರೀತಿ ಅಂದರೆ ಮೂವರು ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳು ಬಂದಿರೋದನ್ನು ನೋಡಿದ್ವಿ ನಾವು. ಮೊದಲು ರಮಣ ಅವರು ಬಂದರು, ಅವರ ನಂತರ ಯು ಯು ಲಲಿತ್ ಅವರು ಬಂದರು, ಅವರ ನಂತರ ಡಿ.ವೈ. ಚಂದ್ರಚೂಡ್ ಅವರು ಅಧಿಕಾರ ವಹಿಸ್ಕೊಂಡ್ರು. ಇದು ನೋಡಿರುವಂಥದ್ದು. ಮತ್ತು ಆ ಕಾಲದಲ್ಲಿ ಅದಕ್ಕೂ ಹಿಂದೆ ಬಂದಂಥ ರಂಜನ್ ಗೊಗೊಯ್ ವಿರುದ್ಧ ಅನೇಕ ಆಪಾದನೆಗಳಿದ್ದವು, ಬೋಬ್ಡೆ ಅವ್ರ ಬಗ್ಗೆ ಅನೇಕ ರೀತಿಯ ಆರೋಪಗಳಿದ್ದವು ಮತ್ತು ದೀಪಕ್ ಮಿಶ್ರಾ ಬಗ್ಗೆ ಕೂಡ ಈ ಅನೇಕ ರೀತಿಯ ಅಲ್ಲಲ್ಲಿ ಗುಸುಗುಸು ಕೇಳಿ ಬರ್ತಿರೋದ್ರಿಂದ ಇಡೀ ನ್ಯಾಯಾಂಗ ವ್ಯವಸ್ಥೆಯ ಬಗ್ಗೆನೇ ವಿಶ್ವಾಸ ಕಳೆದಿರುವಂಥ ಸಂದರ್ಭದಲ್ಲಿ ಮುಖ್ಯ ನ್ಯಾಯಮೂರ್ತಿಗಳಾದಂತಹ ಚಂದ್ರಚೂಡ್ ಆದರೆ ಅನೇಕ ರೀತಿಯ ಅನುಕೂಲಗಳಾಗ್ತವೆ ಪ್ರಜಾಪ್ರಭುತ್ವದಕ್ಕೆ ಸಂಬಂಧಪಟ್ಟಂತೆ ಎಲ್ಲರೂ ಅಭಿಪ್ರಾಯಪಟ್ಟಿದ್ದರು. ಮತ್ತು ಇವರು ಪ್ರಮಾಣ ವಚನ ಸ್ವೀಕರಿಸುವ ಸಂದರ್ಭದಲ್ಲಿ ಅವ್ರು ಹೇಳಿದರು, ನಾನು ಕೇವಲ ಮಾತುಗಳನ್ನ ಆಡುವುದಿಲ್ಲ, ಕ್ರಮ action will take actions, ನಾವು will won't only speak ಅಂತ ಹೇಳಿದ್ರು ಅವರು. ಅವರಾಗೆ ಹೇಳಿದ್ದು, ನಾವು ಕೇವಲ ಮಾತನಾಡುವುದಿಲ್ಲ, ನಾವು ಆ್ಯಕ್ಷನ್ ತೊಗೊತೀವಿ ಅಂತ ಹೇಳಿದ್ದನ್ನು ಕೂಡ ನಮಗೆ ದಾಖಲೆ ಇದೆ. ಅದೇ ರೀತಿ ಇವರು ಉಪನ್ಯಾಸಗಳನ್ನು ನೀಡುವಂಥ ಸಂದರ್ಭದಲ್ಲಿ ಅನೇಕ ಉಪನ್ಯಾಸಗಳನ್ನು ನೀಡುವಂಥ ಪ್ರೆಸ್ಟೀಜ್ ಅಂತ ಹೇಳ್ತಾರಲ್ಲ, ಪ್ರೆಸ್ಟೀಜ್ ಇನ್ಸ್ಟಿಟ್ಯೂಟ್ಸ್ಗಳಲ್ಲಿ, ಕಾನೂನು ವಿಶ್ವವಿದ್ಯಾಲಯಗಳಲ್ಲಿ ಉಪನ್ಯಾಸ ನೀಡುವ ಸಂದರ್ಭದಲ್ಲೆಲ್ಲ ಅವರು ಬಹಳ ಪ್ರಜಾಪ್ರಭುತ್ವದ ಪರವಾಗಿ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಪರವಾಗಿ ನಿರಂತರವಾಗಿ ಮಾತನಾಡ್ತಾ ಬಂದಿದ್ದಾರೆ. ದೇಶದ ಭಾಷಣದ ವಿರುದ್ಧ ಮಾತನಾಡ್ತಾ ಇದ್ದಾರೆ. ಉದಾಹರಣೆಗೆ ಇದೇ ವರ್ಷದ ತಗೊಳ್ಬೇಕಾದ್ರೆ 1 ಡಿಸೆಂಬರ್ 2023ರಂದು ಅವರು ಮಾತನಾಡ್ತಾ, ಸಾರ್ವಜನಿಕ ಸಂಸ್ಥೆಯಲ್ಲಿ ಮಾತನಾಡ್ತಾ, ಅಂತರ್ಜಾಲ ತಾಣಗಳಲ್ಲಿ ದ್ವೇಷಪೂರಿತ ಭಾಷಣಗಳು ಹೆಚ್ಚಾಗ್ತಾ ಇದ್ದಾವೆ, ಇದು ಸಮಾಜದಲ್ಲಿ ಒಡಕನ್ನು ಉಂಟು ಮಾಡ್ತಾ ಇದೆ, ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ಆಗುತ್ತಂತ ಹೇಳ್ಬಿಟ್ರು. ಇದೇ ಮತ್ತು ಡಿಸೆಂಬರ್ 2023, 17 ಡಿಸೆಂಬರ್ 2023ರಂದು ಜಸ್ಟಿಸ್ ವೆಂಕಟರಾಮಯ್ಯವರ ಶತಮಾನೋತ್ಸವ ಸಂದರ್ಭದಲ್ಲಿ ಸ್ಮಾರಕ ಭಾಷಣ ಮಾಡ್ತಾ, ಶತಮಾನೋತ್ಸವ ಸ್ಮಾರಕ ಸಂದರ್ಭದಲ್ಲಿ ಭಾಷಣ ಮಾಡ್ತಾ, ಸಾರ್ವಜನಿಕ ಮತ್ತು ಖಾಸಗಿ ಎರಡರಲ್ಲೂ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇರಬೇಕು ಅಂತ ಸ್ಪಷ್ಟವಾಗಿ ಹೇಳಿದರು. ಯಾಕಂದರೆ ಅಭಿವ್ಯಕ್ತಿ ಸ್ವಾತಂತ್ರ್ಯವೇ ಪ್ರಜಾಪ್ರಭುತ್ವದ ಮೌಲ್ಯ. ಅದು ಸಾರ್ವಜನಿಕ ರಂಗವಾದರೂ ಸರಿ, ಖಾಸಗಿ ರಂಗವಾದರೂ ಸಹಿ ಅಭಿವ್ಯಕ್ತಿ ಸ್ವಾತಂತ್ರ್ಯ ಭಾಳ ಮುಖ್ಯ ಅಂತ ಹೇಳಿದರು. ಅದೇ ರೀತಿ 2 ಡಿಸೆಂಬರ್ 2023ರಂದು ಪ್ರಜಾಪ್ರಭುತ್ವ ಅಂದರೆ ಕೇವಲ ಬಹುಸಂಖ್ಯಾತರಿಗೆ ಮಾತ್ರವಲ್ಲ, ಪ್ರಜಾಪ್ರಭುತ್ವ ಅಂದರೆ ಅಲ್ಪಸಂಖ್ಯಾತರಿಗೂ ದನಿಯಾಗಿರುತ್ತೆ, ಬಹುಸಂಖ್ಯಾತರಿಗೂ ದನಿಯಾಗಿರುತ್ತೆ ಅಂತ ಹೇಳಿದರು. ಅದೇ ಸಂದರ್ಭದಲ್ಲಿ ಭಿನ್ನಮತೀಯವೇ ಪ್ರಜಾಪ್ರಭುತ್ವದ ಆರೋಗ್ಯಪೂರ್ಣ ಲಕ್ಷಣ ಅಂತ ಹೇಳಿದರು. ಭಿನ್ನಮತದ ಪರವಾಗಿ ಮಾತಾಡಿದರು. ಮತ್ತು ಈ LGBT ಏನಿತ್ತಾರಲ್ಲ, LGBTQA ಬಗ್ಗೆ ತೀರ್ಪು ಕೊಡಬೇಕಾದಾಗ ಆರ್ಟಿಕಲ್ 377 ಡಿಕ್ರಿಮಿನಲೈಸೇಷನ್ ಮಾಡಿದಂಥ ಸಂವಿಧಾನ ಪೀಠದಲ್ಲಿ ಇವರು ಒಬ್ಬರಾಗಿದ್ದರು. ಮತ್ತು ಆಧಾರನ್ನು ಪ್ರಶ್ನಿಸಿ ಏನು ಸುಪ್ರೀಂ ಕೋರ್ಟ್ ಸಲ್ಲಿಸಲಾದ ಅರ್ಜಿಯ ವಿಚಾರಣೆ 5 ನ್ಯಾಯಮೂರ್ತಿಗಳ ಸಂವಿಧಾನ ಪೀಠದಲ್ಲಿ ಆಧಾರನ್ನು ಪುರಸ್ಕಾರ ಮಾಡಿ ವರದಿ ಕೊಟ್ಟಾಗ ಜಸ್ಟಿಸ್ ಚಂದ್ರಚೂಡ್ ಅವರು ಅದಕ್ಕೆ ಭಿನ್ನಮತವನ್ನು ಎತ್ತಿದಂಥವರು ಆಗಿದ್ದರು. ಇದೇ ರೀತಿ ಅನೇಕ ರೀತಿ ನಾವು ಹೇಳ್ದಂಗೆ ಚಂದ್ರಚೂಡ್ ಬಗ್ಗೆ ಬಹಳ ಗೌರವ ಮತ್ತು ನಂಬಿಕೆಗಳು, ವಿಶ್ವಾಸಗಳಿದ್ದು. ಆದರೆ ಅದು ಅಷ್ಟು ಸರಳವಲ್ಲ, ನಾವು ಅಂದ್ಕೊಂಡಷ್ಟು ಸತ್ಯ ಸತ್ಯವಾಗಿ ಉಳಿದಿಲ್ಲ. ಸತ್ಯಕ್ಕೆ ಅನೇಕ ಮುಖಗಳಿವೆ. ಒಂದು ಮುಖ ಅದು ಸುಳ್ಳು ಆಗಿರ್ಬೋದು, ಅಥವಾ ಇನ್ನೊಂದು ಮುಖ ಭ್ರಮನಿರಸನ ಆಗಿರ್ಬೋದು ಎನ್ನುವಂತಹ ಬೆಳವಣಿಗೆಗಳನ್ನ ನಾವು ನೋಡೋಕ್ಕೆ ಶುರು ಮಾಡ್ತೀವಿ. ಉದಾಹರಣೆಗೆ 2019ರ ಅಯೋಧ್ಯ ತೀರ್ಪು, ರಾಮ ಮಂದಿರದ ಪರವಾಗಿ ರಾಮ ಜನ್ಮಭೂಮಿ ವಿವಾದದಲ್ಲಿ ಪ್ರಕರಣದಲ್ಲಿ ರಾಮ ಜನ್ಮಭೂಮಿಯ ಪರವಾಗಿ ತೀರ್ಪು ನೀಡ್ತಾ ಆ ವಿವಾದಿತ ಸ್ಥಳದಲ್ಲಿ ರಾಮ ಮಂದಿರ ಕಟ್ಟಬೇಕು ಅಂತ ಸಂವಿಧಾನ ಪೀಠ ತೀರ್ಪು ಕೊಟ್ಟಾಗ ಆ ತೀರ್ಪಿನ ಭಾಗವಾಗಿರುವಂಥವ್ರು ಚಂದ್ರಚೂಡ್ ಆಗಿದ್ದರು. ಇದೇ DY Chandrachud ಅವರು. ಯಾಕೆ ಈ ರೀತಿ ಆಯಿತು? ಇದು ನೇರವಾಗಿ ಸಂವಿಧಾನದ ಮೂಲ ಸ್ವರೂಪಕ್ಕೆ ಧಕ್ಕೆ ಆಗ್ತಾ ಅಲ್ವಾ? ಪ್ರಜಾಪ್ರಭುತ್ವದಲ್ಲಿ ನೀವೇ ಹೇಳ್ತೀರಾ ಬಹುಸಂಖ್ಯಾತರಿಗೆ ಎಷ್ಟು ಬೆಲೆ ಇದೆಯೋ ಅಲ್ಪಸಂಖ್ಯಾತರಿಗೂ ಅಷ್ಟೇ ಬೆಲೆ ಇದೆ ಅಂತ ಹೇಳಿದರೆ ಅಲ್ಪಸಂಖ್ಯಾತರ ಭಾವನೆಗಳಿಗೆ ಸಂಪೂರ್ಣವಾಗಿ ಧಕ್ಕೆ ಉಂಟು ಮಾಡಿದ್ದನ್ನು ನೀವು ಹೇಗೆ ಸಮರ್ಸ್ಕೊಳ್ತೀರಾ ಎನ್ನುವ ಇತ್ತೀಚೆಗೆ ಪ್ರಶ್ನೆ ಬಂದ ಕೂಡ ಅದ್ರ ಬಗ್ಗೆ ವಿವರಗಳನ್ನು ಕೊಡಲಿಕ್ಕೆ ಅವರು ಒಪ್ಪಳಿಲ್ಲ. ಯಾವ ರೀತಿ ತೀರ್ಪಿನ ವಿವರಗಳು ಯಾಕೆ ಕೊಡಬೇಕು, ಅದು ಸರ್ವಾನುಮತದ ತೀರ್ಪಾಗಿತ್ತು ಅಂತ ಹೇಳಿದ್ದನ್ನು ನೋಡ್ತಾ ಇದ್ದೀವಿ. ಅದೇ ರೀತಿ 2018ರಲ್ಲಿ ಏನು ಜಸ್ಟಿಸ್ ಲೋಯಾ ಅವರ ಹತ್ಯೆ ಆಗಿತ್ತು ಅಂತ ಒಂದು ಆರೋಪ ಮೇಲೆ ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ನಡೆಯುವಂಥ ಸಂದರ್ಭದಲ್ಲಿ ಆ ಸಂವಿಧಾನ ಪೀಠ ಏನು ಮಾಡುತ್ತೆ, ಅದು ಹತ್ಯೆ ಅಲ್ಲ, ಅದರ ತನಿಖೆಗೆ ಅನುಮೋದನೆ ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು ತಿರಸ್ಕಾರ ಮಾಡುತ್ತೆ ಆ ಅರ್ಜಿಗಳನ್ನು. ಅದರ ಭಾಗವಾಗಿದ್ದಂತಹ ಚಂದ್ರಚೂಡ್ ಅವರು ಹೇಳ್ತಾರೆ, ಈ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್, ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಗಳು ಈ ನ್ಯಾಯಾಂಗದ ಮೇಲೆ ದಾಳಿ ಮಾಡ್ತಾ ಇದ್ದಾವೆ ಅಂತ ಹೇಳ್ಬಿಟ್ಟು ಏನು ಪ್ರಜಾಪ್ರಭುತ್ವದ ಜೀವಂತಿಕೆಗೆ ಕಾರಣವಾಗಿದ್ದಂತಹ PIL public interest ಲಿಟಿಗೇಷನ್ಗಳನ್ನು ಇವರು ನ್ಯಾಯಾಂಗದ ಮೇಲೆ ದಾಳಿಗಳಂತ ಕರೆದ್ಬಿಟ್ರು. ಇದನ್ನು ಇದು ಕೂಡ ನಮಗೆ ಭಾಳ ಒಂದು ಅಚ್ಚರಿ ಮತ್ತು ಒಂಥರ ಆತಂಕ ಮೂಡಿಸಿದ್ದು ನಿಜ. ಅದೇ ರೀತಿ 2023 ವರ್ಷ ಒಂದರಲ್ಲೇ 52,000 ಪ್ರಕರಣಗಳು ಇತ್ಯರ್ಥ ಮಾಡಿದರು ಎನ್ನುವ ಒಂದು ಹೆಗ್ಗಳಿಕೆ ಕೂಡ ಇವರ ಕಾಲದಲ್ಲಿ ಬಂತು. ಮತ್ತು ಏನು ರಂಜನ್ ಗೊಗೊಯ್ ಕಾಲದಲ್ಲಿ ಬಹಳ ಟೀಕೆಗೆ ಒಳಗಾದಂಥ, ವಿವಾದಕ್ಕೊಳಗಾದಂಥ ಮುಚ್ಚಿದ ಲಕೋಟೆಗಳ ಮೂಲಕ ನಿಮ್ಮ ವಾದವನ್ನು ಮಂಡಿಸೋದನ್ನು ಕೇಂದ್ರ ಸರ್ಕಾರ ಮುಚ್ಚಿದ ಲಕೋಟೆಯಲ್ಲಿ ಕೊಡುವಂಥದ್ದು, ಗೋಪನೀಯತೆ ಪಾಲಿಸೋದನ್ನು ಕೂಡ ಚಂದ್ರಚೂಡ್ ಅವರು ಟೀಕೆ ಮಾಡಿದ್ರು. ಆ ಥರ ಕೊಡುವಂತಿಲ್ಲ, ಮುಚ್ಚಿದ ಲಕೋಟೆ ಪ್ರಜಾಪ್ರಭುತ್ವದ ಲಕ್ಷಣವಲ್ಲ ಅಂತ ಹೇಳಿದ್ದನ್ನು ಕೂಡ ನಾವು ಒಪ್ಕೊಂಡ್ವಿ. ಆದರೆ ಅಭಿವ್ಯಕ್ತಿ ಸ್ವಾತಂತ್ರ್ಯ, ಪ್ರಜಾಪ್ರಭುತ್ವ ಮತ್ತು ದ್ವೇಷ ಭಾಷಣದ ವಿರುದ್ಧ ಇರುವಂಥ ಚಂದ್ರಚೂಡ್ ಅವರು ಮತ್ತು ಅಲ್ಪಸಂಖ್ಯಾತರಿಗೂ ಸಮಾನ ಹಕ್ಕುಗಳು ಹೇಳಿದಂಥ ಚಂದ್ರಚೂಡ್ ಅವರು ಜುಲೈ 2020ರಲ್ಲಿ ದೆಹಲಿ ಯೂನಿವರ್ಸಿಟಿಯ ಅಸಿಸ್ಟೆಂಟ್ ಪ್ರೊಫೆಸರ್ ಆದಂಥ ಹನಿಬಾಬು ಅವರನ್ನು ಬಂಧನ ಆಗಿ ಇವತ್ತಿಗೆ 3 ವರ್ಷ ಆಯಿತು. ಮತ್ತು ಸೆಪ್ಟೆಂಬರ್ 2023ರಲ್ಲಿ ಉಮರ್ ಖಾಲಿದ್ ಅವರಿಗೆ ಬಂಧನ ಆಗಿ ಇವತ್ತಿಗೆ 3 ವರ್ಷ ಮೇಲಾಯಿತು. ಇವತ್ತಿಗೂ ಅವರಿಗೆ ಬಿಡುಗಡೆ ದೊರಕಲಿಲ್ಲ. ಹಾಗಿದ್ದರೆ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಬೆಲೆ ಇಲ್ವಾ? Chief Justice of India Chandrachud ಅವರನ್ನು ನಾವು ಕೇಳಬೇಕಾಗಿರೋದು ಏನಂದರೆ, ಸರ್, my lord, ಅಭಿವ್ಯಕ್ತಿ ಸ್ವಾತಂತ್ರ್ಯದ ಬಗ್ಗೆ ನೀವು ಬಹಳ ತೀರ್ಪು ಕೊಟ್ಟಿದ್ದಾರೆ. ಉದಾಹರಣೆಗೆ ನನಗೆ ನೆನಪಿರೋ ಪ್ರಕಾರ ಅರ್ಣಬ್ ಗೋಸ್ವಾಮಿ ವಿರುದ್ಧ ಏನೋ ಒಂದು ಪ್ರಕರಣ ದಾಖಲಾಗಿತ್ತು. ಅರ್ಣಬ್ ಗೋಸ್ವಾಮಿ ವಿರುದ್ಧ ಯಾವುದೋ ಒಂದು ಆತ್ಮಹತ್ಯೆಗೆ ಪ್ರಚೋದನೆ ಕೊಟ್ಟರು ಅನ್ನುವಂಥ ಒಂದು ಪ್ರಕರಣ ದಾಖಲಾಗಿತ್ತು. ಆ ಸಂದರ್ಭದಲ್ಲಿ ಸಹ ಅದಕ್ಕೆ ಸಾಕ್ಷಿ ಇದ್ದರೂ ಸಹ ನೀವು ಅವರಿಗೆ ಜಾಮೀನು ಕೊಟ್ಟಿದ್ದನ್ನು ಇವತ್ತಿಗೂ ನೆನೆಸ್ಕೊಳ್ತಾ ಇದ್ದಾರೆ. ಯಾಕಂದರೆ ಚಂದ್ರಚೂಡ್ ಅವರು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಪರವಾದಂಥ ವ್ಯಕ್ತಿ ಅಂತ ಹೇಳಿದ್ದು ನಾವು ಇನ್ನೂ ನೆನಪಿದೆ. ಆದರೆ ಉಮರ್ ಖಾಲಿದ್ ಅವರಿಗಾಗಲಿ ಹನಿಬಾಬು ಅವರಿಗಾಗಲಿ ನಿಮ್ಮ ನೀತಿ ಯಾಕೆ ಅನ್ವಯಿಸುವುದಿಲ್ಲ? 3 ವರ್ಷಗಳಾಯಿತು ಉಮರ್ ಖಾಲಿದ್ ಅವರ ಬಂಧನವಾಗಿ, ಇದುವರೆಗೂ ಅವರ ಪ್ರಕರಣದ ವಿಚಾರಣೆಯನ್ನು 13 ಬಾರಿ ಮುಂದೂಡಲಾಗಿದೆ. 13 ಬಾರಿ ಮುಂದೂಡಲಾಗಿದೆ. ಅದರಂತೆ ಚಂದ್ರಚೂಡ್ ಅವರು ಇದಕ್ಕೆ ಏನು ಉತ್ತರಿಸ್ತಾರೆ? ಸ್ವತಃ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಪರವಾಗಿರುವಂಥ ಚಂದ್ರಚೂಡ್ ಅವರೇ ಉಮರ್ ಖಾಲಿದ್ ಅಂತ ವ್ಯಕ್ತಿಯ ಆರೋಪಿಯಾಗಿರುವಂಥ ವ್ಯಕ್ತಿಯ ವಿಚಾರಣೆಯನ್ನು ತ್ವರಿತಗತವಾಗಿ ಮುಗಿಸಲು ಸಾಧ್ಯವಾಗಿದೆ. ಮತ್ತು ಈಗ ಜನವರಿ 2024ಗೆ ಮುಂದೂಡಲಾಗಿದೆ ಅಂತಂದರೆ ಇದನ್ನು ನಾವು ಯಾವ ರೀತಿ ನಿರ್ಧರಿಸಬೇಕಾಗುತ್ತೆ ಪ್ರಶ್ನೆ ನಾವು ಮತ್ತೆ ಮತ್ತೆ ನ್ಯಾಯ ವ್ಯವಸ್ಥೆಯನ್ನು ಕೇಳಬೇಕಾಗುತ್ತೆ. ಅದೇ ರೀತಿ ಹನಿಬಾಬು ಅವರು ಕೂಡ ಇವತ್ತಿಗೂ ಆ ಪ್ರಕರಣದ ವಿಚಾರಣೆಯನ್ನು ಮುಂದೂಡಲಾಗಿದೆ ಅಂತ ವರದಿಗಳು ನೋಡ್ತಾ ಇದ್ದೀವಿ. ಮತ್ತೊಬ್ಬರಾದಂಥ ಮಹೇಶ್ ರಾವತ್ ಅವರ ಪ್ರಕರಣದಲ್ಲಿ ಸಹ ವಿಚಾರಣೆ ಮುಂದೂಡಲಾಗ್ತಾ ಇದೆ. ಇದುವರೆಗೂ ಯಾವುದೇ ಒಂದು ಭೀಮಾ ಕೊರೆಗಾಂವ್ ಆರೋಪದಲ್ಲಿ ಬಂಧಿತರಾದಂತಹ ಏನು ಮಾನವ ಹಕ್ಕುಗಳ ಹೋರಾಟಗಾರರಾಗಿರ್ಬೋದು, ನ್ಯಾಯವಾದಿಗಳಾಗಿರ್ಬೋದು, ಲೇಖಕರು, ಚಿಂತಕರಾಗಿರ್ಬೋದು, 3 ವರ್ಷ 4 ವರ್ಷವಾದರೂ ಸಹ ಇದುವರೆಗೂ ಅವರನ್ನು ಬಂಧಿಸಿದಂತಹ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿಗೆ, UAP ಅಡಿಯಲ್ಲಿ ಬಂಧಿಸಿದಂಥ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿಗೆ ದೋಷಾರೋಪಣೆ ಪಟ್ಟಿ ಸಲ್ಲಿಸಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಹಾಗಿದ್ರೆ ಯಾಕೆ ನ್ಯಾಯಾಂಗ ಅದನ್ನು ಕೇಳ್ತಾ ಇಲ್ಲ? ಈ ಬಗ್ಗೆ ಚಂದ್ರಚೂಡ್ ಅವರು ಭಾಳ ಕ್ರಿಟಿಕಲ್ ಆಗಿ ಮಾತಾಡಿದ್ದಾರೆ. ದೋಷಾರೋಪ ಪಟ್ಟಿಯನ್ನು ಬೇಗ ಸಲ್ಲಿಸಬೇಕು ಅಂತ. ಯಾಕಂದರೆ ಇವರು 52,000 ಪ್ರಕರಣ ಇತ್ಯರ್ಥ ಮಾಡಿದರೆ ಅನ್ನೋ ಹೆಗ್ಗಳಿಕೆ ಇದೆ. ಆದರೆ ಈ ಇತ್ಯರ್ಥವಾದಂಥ ಪ್ರಕರಣಗಳಲ್ಲಿ ಯಾಕೆ ಮಾನವ ಹಕ್ಕುಗಳನ್ನು ಬಂಧನದ ಪ್ರಕರಣ ಇತ್ಯರ್ಥವಾಗಲಿಲ್ಲ? ಯಾಕೆ 85 ವಯಸ್ಸಿನ ಸ್ಟ್ಯಾನ್ ಸ್ವಾಮಿ ಅಂತ ಅನಾರೋಗ್ಯದಿಂದ ಬಳಲುತ್ತಿರುವಂಥ ಸ್ಟ್ಯಾನ್ ಸ್ವಾಮಿ ಅವರನ್ನು ಜೈಲಿನಲ್ಲಿಯೇ ಅವರಿಗೆ ಬಿಡುಗಡೆ ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ. ಅವರ ಯಾವ ತಪ್ಪಿಲ್ದನೂ ಅವ್ರನ್ನ ಬಿಡುಗಡೆ ಮಾಡೋಕ್ಕೆ ಯಾಕೆ ಸಾಧ್ಯ ಆಗಲಿಲ್ಲ? ವರವರ ರಾವ್ ಇವತ್ತಿಗೂ ಸಮರ್ಪಕವಾದ ಬೇಲ್ಗಳು ಯಾಕೆ ಸಿಗ್ತಾ ಇಲ್ಲ? ಈ ರೀತಿಯ ಪ್ರಶ್ನೆಗಳಿಗೆ ನ್ಯಾಯಾಂಗ ಉತ್ತರ ಕೊಡುತ್ತಾ ಎನ್ನುವುದನ್ನು ನಾವು ಮತ್ತೆ ಮತ್ತೆ ಕೇಳಬೇಕಾಗುತ್ತೆ. ಮತ್ತೊಂದು ಆರೋಪ ಇಲ್ಲಿ ಬಂದಿರುವಂಥದ್ದು ಅಲೊಕೇಶನ್ ಆಫ್ the cases, ಅಂದರೆ ಪ್ರಕರಣಗಳನ್ನು ಹಂಚುವುದರ ಕುರಿತಾಗಿ. ಈ ಕುರಿತು ದುಷ್ಯಂತ್ ದವೆ, ಪ್ರಶಾಂತ್ ಭೂಷಣ್, ಕಪಿಲ್ ಸಿಬಲ್ ಅವರೆಲ್ಲ ಭಾಳ ಬರೆದಿದ್ದಾರೆ. ಅವ್ರು ಹೇಳ್ತಿರೋದು ಏನಂತಂದರೆ, ಜೂನಿಯರ್ ಅಡ್ವೊಕೇಟ್ಸ್ಗಳ ಮುಂದೆ ಬಹುಮುಖ್ಯವಾದಂಥ ಪ್ರಕರಣಗಳನ್ನು ಕೊಡ್ತಾ ಇದ್ದಾರೆ. ಉದಾಹರಣೆಗೆ ಉಮರ್ ಖಲೀದ್ ಅವರ ಪ್ರಕರಣ ಮತ್ತು UAPA ಕುರಿತಾದಂಥ ಪ್ರಕರಣ, UAPAನ್ನು ಪ್ರಶ್ನಿಸಿದಂಥ ಪ್ರಕರಣ, ಅಥವಾ ಮಹೇಶ್ ರಾವತ್ ಈ ಮುಂಚೆ ಹೇಳಿದಂಥ ಪ್ರಕರಣ, ಇಂಥ ಮುಂತಾದ ಪ್ರಕರಣಗಳನ್ನು ಬೇಲಾ ತ್ರಿವೇದಿ ಎಂಟು ಈ ರೀತಿಯ ಬಹುಮುಖ್ಯ ಪ್ರಕರಣಗಳನ್ನು, ಮಾನವ ಹಕ್ಕುಗಳ ಪರವಾಗಿ ಪ್ರಶ್ನೆ ಮಾಡಿದಂಥ ಪ್ರಕರಣಗಳನ್ನು ಎಂಟು ಮುಖ್ಯ ಪ್ರಕರಣ ಗುರುತಿಸಿದ್ದಾರೆ. ಅವನ್ನು ಬೇಲಾ ತ್ರಿವೇದಿ ಅವರ ಪೀಠಕ್ಕೆ ವರ್ಗಾಯಿಸಿದ್ದಾರೆ. ಇದು ಹೇಗೆ ಒಬ್ಬ ಜೂನಿಯರ್ ಅಡ್ವೊಕೇಟ್ ಅಂತ ಕರಿತೀರಿ, ಅವರಿಗೆ ಅವರ ಮುಂದೆ ಈ ರೀತಿಯ ಅತ್ಯಂತ ಸೂಕ್ಷ್ಮವಾದಂತಹ ಮಹತ್ವವಾದಂತಹ ಪ್ರಜಾಪ್ರಭುತ್ವವನ್ನೇ ಧ್ವಂಸ ಮಾಡುವಂತಹ ಮತ್ತು ಸಂವಿಧಾನ ವಿರೋಧಿಯಾದಂತಹ ಪ್ರಕರಣಗಳನ್ನು ನೀವು ಕೊಡ್ತೀರಾ ಎನ್ನುವುದನ್ನು ಪ್ರಶ್ನೆ ಕೂಡ ಮಾಡ್ತಾ ಇದ್ದಾರೆ. ಮತ್ತು ಬೇಲಾ ತ್ರಿವೇದಿಯರ ಬಗ್ಗೆ ಮಾತನಾಡ್ತಾ ಹೇಳ್ತಾ ಇದ್ರು, ಗುಜರಾತ್ನಲ್ಲಿ ನರೇಂದ್ರ ಮೋದಿ ಅವರು ಮುಖ್ಯಮಂತ್ರಿಯಾಗಿದ್ದಾಗ ಇವರು ಆ ಸರ್ಕಾರದ ಕಾನೂನು ಕಾರ್ಯದರ್ಶಿಯಾಗಿದ್ದರು ಅಂತ ಆರೋಪ ಬರ್ತಾ ಇದೆ. ಇದು ಕುರಿತಾಗಿ ಸುಪ್ರೀಂ ಕೋರ್ಟ್ ಹೇಳುತ್ತೆ, ನೀವು ಅವರ ಹಿಂದಿನ ಸಂದರ್ಭದಲ್ಲಿ ಏನಾಗಿದ್ರು ಅನ್ನೋದು ನೋಡಬಾರ್ದು, ಈಗಿನ ಸಂದರ್ಭದಲ್ಲಿ ಯಾವ ರೀತಿ ತೀರ್ಪು ಕೊಡ್ತಾರೆ ಅಂತ ನೀವು ಅವ್ರ ಮೇಲೆ ವಿಶ್ವಾಸ ಇಡಬೇಕಂತ ಹೇಳ್ತಾರೆ. ಆದರೆ ಕೊಲಿಜಿಯಂನ ಆಯ್ಕೆ ಬಗ್ಗೆನೇ ವಿಶ್ವಾಸಾರ್ಹತೆ ಕಳ್ಕೊಳ್ತಿರೋದನ್ನು ನೋಡ್ತಾ ಇದ್ದೀವಿ. ಯಾಕಂದರೆ ಕೊಲಿಜಿಯಂ ಆಯ್ಕೆಯಲ್ಲಿ ವಂಶಾಡಳಿತದ ಬಗ್ಗೆ ವಂಶಾಡಳಿತದ ಪರವಾದಂತಹ ಆಯ್ಕೆಗಳಾಗ್ತಾ ಇದ್ದಾವೆ. ಅಂದರೆ ತಂದೆ ಮಕ್ಕಳು ಇಬ್ಬರು ನ್ಯಾಯಮೂರ್ತಿಗಳಾಗಿರುವಂತಹ ಆಯ್ಕೆಗಳು ನಡೀತಾ ಇದ್ದಾವೆ. ಮೇಲ್ಜಾತಿಯಲ್ಲಿ ಅದರಲ್ಲೂ ಬ್ರಾಹ್ಮಣರು ಜಾಸ್ತಿ ಆಗಿರುವಂತಹ ಆಯ್ಕೆಗಳು ನಡೀತಾ ಇದೆ ಅನ್ನುವ ಆರೋಪಗಳು ಇವತ್ತಿಗೂ ಯಾರಿಗೂ ಸಮಂಜಸವಾದ ಉತ್ತರ ಕೊಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಕೊಲಿಜಿಯಂನಲ್ಲೇ ಅನೇಕ ದೋಷಗಳಿರುವುದರಿಂದ ಅದನ್ನು ನೀವು ಹೇಗೆ ನಂಬಬೇಕು, ಕೊಲಿಜಿಯಂ ಆಯ್ಕೆಯನ್ನು ಹೇಗೆ ನಂಬಬೇಕು ಅಂತ ಪ್ರಶ್ನೆಗಳು ಬರ್ತಾ ಇದ್ದಾವೆ. ಮತ್ತು ಅವ್ರು ಹೇಳ್ತಾರೆ, ಹಿಂದಿನ ಸಂದರ್ಭದಲ್ಲಿ ಏನಾಗಿದ್ರು ನೀವು ನೋಡಬಾರ್ದು, ಈಗ ಅವರ ನ್ಯಾಯಮೂರ್ತಿಗಳು ಆದ ನಂತರ ಅವರು ಸಂಶಯಾತೀತರಾಗ್ತಾರೆ ಅಂತ ಹೇಳ್ತಾ ಇದ್ದಾರೆ. ಆದರೆ ನ್ಯಾಯಮೂರ್ತಿಗಳು ಆದ ನಂತರವೂ ಯಾವ ರೀತಿಯ ತೀರ್ಪು ಕೊಟ್ಟರು, ಆ ತೀರ್ಪಿನ ನಂತರ ಹೇಗೆ ರಾಜ್ಯಸಭಾ ಸದಸ್ಯರಾದರು ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳು ಅಂತ ಎನ್ನುವ ನಮ್ಮ ಪ್ರಕರಣವೇ ಉದಾಹರಣೆ ನಮ್ಮ ಕಣ್ಣು ಮುಂದಿರುವುದರಿಂದ ಈಗಿರುವಂತಹ ನ್ಯಾಯಮೂರ್ತಿಗಳ ಅಕೌಂಟ್ ವಿಶ್ವಾಸಾರ್ಹತೆ ಮೇಲೆ ಹೇಗೆ ನಂಬಿಕೆ ಇಡಬೇಕು ಎನ್ನುವುದನ್ನು ಮತ್ತೆ ಮತ್ತೆ ನಾವು ನ್ಯಾಯಾಂಗವನ್ನು ಪ್ರಶ್ನೆ ಮಾಡೋಕ್ಕಾಗುತ್ತೆ. ಅದೇ ರೀತಿ ಆರ್ಟಿಕಲ್ 371 ರದ್ದುಗೊಳಿಸಿದ ಪ್ರಕರಣ ಆಗಿರ್ಬೋದು. ಕಾಶ್ಮೀರದ ನೋಡಿ, ಅವರು ರಾಜ್ಯಗಳ ಪರವಾಗಿ ಮಾತಾಡ್ತಾರೆ, ಒಕ್ಕೂಟ ವ್ಯವಸ್ಥೆಯ ಪರವಾಗಿ ಬಹಳ ಕಡೆಗೆ ಉಪನ್ಯಾಸ ಕೊಟ್ಟಿರುವಂಥ ಚಂದ್ರಚೂಡ್ ಅವರು ಅವರ ಸಂವಿಧಾನ ಪೀಠದಲ್ಲಿ ಕಾಶ್ಮೀರದ ರಾಜ್ಯದ ಸ್ಥಾನಮಾನವನ್ನೇ ರದ್ದುಪಡಿಸಿದಂತಹ ಆರ್ಟಿಕಲ್ 370 ಮತ್ತು ರದ್ದುಪಡಿಸಿದಂತಹ ಆ ಆದೇಶವಾದ ಪ್ರಶ್ನೆಯ ವಿಚಾರಣೆಯಲ್ಲಿ ಆ ಪ್ರಕರಣದ ಪರವಾಗಿ, ಸರ್ಕಾರದ ಪರವಾಗಿ ತೀರ್ಪು ಕೊಡ್ತಾರೆ ಅಂತಂದರೆ ಹೇಗೆ ಇವರ ನಡೆ ಮತ್ತು ನುಡಿ ಅಥವಾ ಇವರ ನುಡಿ ಮತ್ತು ನಡೆ ಪರಸ್ಪರ ಸಂಬಂಧ ಇಲ್ವಾ? ಯಾಕಂದರೆ ನುಡಿಯನ್ನು ಮಾತ್ರ ನೋಡಿ ನಡೆಯನ್ನು ನೋಡಬೇಡಿ ಅಂತ ನಾವು ತಿಳ್ಕೊಬೇಕಾ? ನುಡಿ ಮತ್ತು ನಡೆಗೂ ಯಾವುದೇ ರೀತಿಯ ಹೊಂದಾಣಿಕೆ ಆಗ್ತಾ ಇಲ್ವಾ ಎನ್ನುವ ಪ್ರಶ್ನೆಗಳನ್ನ ನಾವು ಕೇಳಬೇಕಾಗತ್ತೆ. ಯಾಕೆಂದರೆ ಆರಂಭದಿಂದಲೂ ಇವ್ರ ಬಗ್ಗೆ ಒಳ್ಳೆ ಅಭಿಪ್ರಾಯ ಇತ್ತು, ಗೌರವವಾದ ಅಭಿಪ್ರಾಯ ಇತ್ತು, ಪ್ರಜಾಪ್ರಭುತ್ವದ ಪರವಾಗಿರ್ತಾರೆ ಅಂತ ಎಲ್ಲರೂ ಬಯಸಿದ್ವಿ. ಆದರೆ ಇಂತಹವರ ಬಗ್ಗೆನೇ ನಮಗೆ ಈ ರೀತಿ ಭ್ರಮನಿರಸನ ಆಗುವಂಥ ದಿನಗಳನ್ನು ನಾವು ನೋಡ್ತಾ ಇದ್ದೀವಿ ಅಂತಂದರೆ ಹೇಗೆ ನ್ಯಾಯಾಂಗದಲ್ಲಿ ನಾವು ಭರವಸೆ ಇಡಬೇಕು ಎನ್ನುವ ಪ್ರಶ್ನೆ ಮತ್ತೆ ಮತ್ತೆ ಕಾಡ್ತಾ ಇದೆ. ನಾವು ಮತ್ತೆ ಮತ್ತೆ ನ್ಯಾಯಾಂಗದ ಜೊತೆಗೆ ಕೇಳ್ಬೇಕಾದ್ರೆ ಭಾಳ ಮುಖ್ಯ ಆಧಾರ ಸ್ತಂಭ, ಪ್ರಜಾಪ್ರಭುತ್ವದ one of the important pillar. ಅದನ್ನು ಮತ್ತೆ ಮತ್ತೆ ಕೇಳಬೇಕಾಗತ್ತೆ. ದಯವಿಟ್ಟು ನೀವು ಸಂಶಯಾತೀತರಾಗಬೇಕಂದ್ರೆ ಯಾವ ರೀತಿ ಇರಬೇಕಾಗತ್ತೆ ಅನ್ನೋದನ್ನು ನೀವೇ ಒಂದು ಮೇಲ್ಪಂಕ್ತಿ ಹಾಕ್ಕೊಡ್ಬೇಕಂತ ನಾವು ಪದೇ ಪದೇ ಕೇಳಬೇಕಾಗತ್ತೆ. ಯಾಕೆಂತಂದರೆ ನಡೆ ಮತ್ತು ನುಡಿ ಅಥವಾ ನುಡಿ ಮತ್ತು ನಡೆ ಎರಡೂ ಮುಖ್ಯ ಆಗುತ್ತೆ. ಅದರಲ್ಲಿಯೂ ನ್ಯಾಯಮೂರ್ತಿಗಳ ವಿಷಯದಲ್ಲಿ ಅವು 100% ಹೊಂದಾಣಿಕೆ ಆಗಬೇಕಾಗತ್ತೆ ನುಡಿ ಮತ್ತು ನಡೆ ಅಂತ ನಾವು ಬಯಸ್ತಾ ಇದ್ದೀವಿ. ನಮಸ್ಕಾರ.